Bigg Boss ಮನೆಯಲ್ಲಿ ಗೌತಮಿ ಕ್ಯಾಪ್ಟನ್ ಆದ್ಮೇಲೆ ಅವರ ಕ್ಯಾಪ್ಟನ್ಶಿಪ್ ಹೇಗಿತ್ತು, ಟಾಸ್ಕ್ ಆಗಿರ್ಬೋದು ಮತ್ತೊಂದು ಆಗಿರ್ಬೋದು, ಯಾವ ರೀತಿ ನಿರ್ಧಾರಗಳನ್ನ ತಗೊಂಡ್ರು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋದಕ್ಕೆ ಇವತ್ತು ನಮ್ಮ ಜೊತೆ ನಮ್ಮ ಕೊಲೀಗ್ಸ್ ಇದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ಮೊದಲನೇದಾಗಿ ಮಂಜು, ನಿಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯದ ಸ್ವಾಗತ.
Hi madam, hi.
ಹಾಗೆ ರಾಮು ರಾಮು ಸರ್ ಕೂಡ ಇದ್ದಾರೆ. ರಾಮು ಸರ್, ನಿಮಗೂ ಕೂಡ ಆತ್ಮೀಯದ ಸ್ವಾಗತ.
ನಮಸ್ತೆ.
ಮಂಜು, ಇನ್ನ ಗೌತಮಿ ಕ್ಯಾಪ್ಟನ್ ಅಂತ ಬಂದಾಗ ಅವ್ರು ಎಷ್ಟು ಖುಷಿ ಪಟ್ರು, ಗೆದ್ರು, ಕಷ್ಟಪಟ್ಟು ಸಿಕ್ಕಿರುವಂಥ ಅವಕಾಶನ ಅವರು ಯೂಸ್ ಮಾಡ್ಕೊಂಡ್ರು. ಬಟ್ ಈಗ ಅವರ ಕ್ಯಾಪ್ಟನ್ಶಿಪ್ ಹೇಗೆ ನಡೀತಾ ಇದೆ?
ಕ್ಯಾಪ್ಟನ್ಶಿಪ್ಪಲ್ಲಿ ಯಾವುದೇ ಒಂದು ಬದಲ ಇದು ಬೆಳವಣಿಗೆಗಳು ಆಗ್ತಾ ಇಲ್ಲ, ಬದಲಾವಣೆಗಳು ಆಗ್ತಾ ಇಲ್ಲ. ಏನು ಅಲ್ಲೇ ಸುತ್ತಾ ಇದೆ. ತ್ರಿವಿಕ್ರಮ್ ಮಧ್ಯ, ಮಂಜು ಮಧ್ಯ, ಏನು ಏನು ಫೇವರಿಸಮ್ ಅಂತಾರಲ್ಲ, ಅವ್ರ ಹತ್ರನೇ ಸುತ್ತಾ ಇದೆ. ನಾನು ಅವ್ರನ್ನೇ ಲೀಡ್ ಮಾಡಬೇಕು. ಕೆಲವೊಂದು ಕಡೆ ಮಂಜು ಮೂಗ್ ತೋರಿಸ್ತಾ ಇದ್ದಾರೆ. ಈಗ ಒಂದು ಕ್ಯಾಪ್ಟನ್ಸಿಲಿ ನಾನು ವಾಯ್ಸ್ ರೈಸ್ ಮಾಡ್ತಿದ್ದಾರೆ, ಅದಕ್ಕೆ ಅಸಮಾಧಾನಗಳು ಗೌತಮಿ ನೋಡಿದ್ವಿ ನಾವು. ಇಡೀ ಸೀಸ್ ಇಡೀ ಒಂದು ಏನು ಎಪಿಸೋಡ್ ನಡೀತು, ಆ ಎಪಿಸೋಡಲ್ಲಿ ನೀವು ನನ್ನನ್ನು ತುಳಿತಾ ಇದ್ದೀರಾ ಒಂಥರ ಏನೋ ಅಂತಾರಲ್ಲ, ನೀವು ನನ್ನ ತುಳಿತಾ ಇದ್ದೀರಾ, ನೀವು ನನ್ನನ್ನು ಬೆಳೆಯೋಕೆ ಬಿಡ್ತಾ ಇಲ್ಲ, ನನ್ನ ಕ್ಯಾಪ್ಟನ್ಸಿನ ತೋರ್ಸೋಕೆ ಬಿಡ್ತಾ ಇಲ್ಲ ಅನ್ನೋ ಒಂದು ಮನಸ್ತಾಪ ಅಲ್ಲಿ ಕಾಡ್ತಾ ಇದೆ, ಅಸಮಾಧಾನ ಅವ್ರಿಗೆ ಕಾಡ್ತಾ ಇದೆ. ಯಾರಿಗೆ? ಗೌತಮಿ ಅವ್ರಿಗೆ. ಟೋಟಲ್ ಆಗಿ ಹೇಳ್ಬೇಕು ಅಂದರೆ ಇಲ್ಲಿ ಗೌತಮಿ ಕಷ್ಟಪಟ್ಟು ಏನೋ ಕ್ಯಾಪ್ಟನ್ ಆದರು, ಇಷ್ಟು ದಿನ ಸರ್ಕಸ್ ಮಾಡಿ ಕ್ಯಾಪ್ಟನ್ ಆದರು ಓಕೆ. ಈಗ ಆ ಕ್ಯಾಪ್ಟನ್ಸಿನ ಉಳಿಸ್ಕೊಳೋಕೆ ಮತ್ತು ಕ್ಯಾಪ್ಟನ್ಸಿ ಇಮ್ಯುನಿಟಿನ ಬೆಳೆಸ್ಕೊಳ್ಳೋದಕ್ಕೆ ಕ್ಯಾಪ್ಟನ್ ನಾನು ಕ್ಯಾಪ್ಟನ್ ಆಗಿದ್ದೆ, ನನ್ನ ಒಂದು ಕ್ಯಾಪ್ಟನ್ಶಿಪ್ ಫೀಲ್ಡಲ್ಲಿ ಈ ಒಂದು ಕೆಲಸಗಳಾಯಿತು, ಈ ಒಂದು ಫೇವರ್ ಆಯಿತು, ನಾನು ಇಷ್ಟು ಜನನ ಗೇಮಲ್ಲಿ ಗೆಲ್ಲಿಸ್ತೆ ಅನ್ನೋ ಒಂದು ಒಂದು ಕ್ವಾಂಟಿಟಿ ಹ್ಯಾಪಿನೆಸ್ ಇಲ್ಲ, ಫುಲ್ ಅಸಮಾಧಾನ ಇದೆ. ಎಲ್ಲರೂ ಯಾ ಅವರಿರೋ ಟೀಮಲ್ಲಿರೋ ಎಲ್ಲರೂ ನೋಡಿ ಕ್ಯಾಪ್ಟನ್ ಅರ್ಹತೆ ಪಡಿಲೇ ಇಲ್ಲ, ರೇಸಲ್ಲಿ ಹೋಗೋಕೆ ಅವ್ರ ಅರ್ಹತೆ ಒಬ್ಬರು ಪಡೀಲಿಲ್ಲ. ಅಷ್ಟು ಜನಕ್ಕೆ ಅಷ್ಟು ಜನ ಔಟ್ ಆಗೋದ್ರು ನೋಡಿ. ಈ ಕಡೆ ಜವಾರಿ ಮಂದಿ ಅಂತ ಮಾಡಿದ್ರು, ಈ ಕಡೆ ಹನ್ನೊಂದರ ಅಬ್ಬರ ಅಂತ ಮಾಡಿದ್ರು. ಅಬ್ಬರದಲ್ಲಿ ಅಬ್ಬರನೇ ಇಲ್ಲ, ಎಲ್ಲ ಟುಸ್ಪಟಾಕಿ ಥರ ಆಗ್ಬಿಡ್ತು. ಸೊ ಟೋಟಲಾಗಿ ಹೇಳ್ಬೇಕು ಅಂದರೆ ಗೌತಮಿ ಪ ಪರ್ಸೆಂಟೇಜ್ ನೂರಕ್ಕೆ ನಾನು ಟೆನ್ಗೆ ಒಂದು ಫೈವ್ ಕೊಡ್ತೀನಿ ಅಷ್ಟೇ.
ಅಷ್ಟೇ ಗೌತಮಿ ಅವರು ಅಂದ್ರೆ ಈಗ ಈ ವಾರದಲ್ಲಿ ಕ್ಯಾಪ್ಟನ್ಶಿಪ್ ಇರೋದು ಅಷ್ಟು ಚಂದ ಇಲ್ಲ ಅಂತ ನೀವು ಹೇಳ್ತಿದ್ದೀರಾ.
ಹೌದು ಹೌದು, ಅಷ್ಟು ಚಂದ ಇಲ್ಲ. ಯಾಕೆಂದ್ರೆ ಅಲ್ಲಿ ನಾನು ನೋಡ್ತಾ ಇದ್ದೀನಿ ಮಂಜುದೇ ಕಾಣ್ತಾ ಇದೆ ಟಾರ್ಗೆಟು, ಮಂಜುನೇ ಕಾಣ್ತಾ ಗೇಮಲ್ಲಾಗಲಿ ಅದನ್ನಾಗಲಿ.
ಹ್ಮ್ ಹ್ಮ್
ಟೋಟಲಾಗಿ ಹೇಳ್ಬೇಕು ಅಂದರೆ ಅಲ್ಲಿ ಕ್ಯಾಪ್ಟನ್ ಅಂತಂದಾಗ ಎಲ್ಲರನ್ನೂ ಸಮವಾಗಿ ತೂಗಿಸ್ಕೊಂಡು ಹೋಗ್ಬೇಕು. ಅಲ್ಲಿ ಸಮವಾಗಿ ತೂಗಿಸಿದ್ ನಾನು ಎಲ್ಲೂ ನೋಡಲೇ ಇಲ್ಲ ಗೌತಮಿಲಿ.
ಇನ್ನು ರಾಮು ಸರ್, ಕಿಚ್ಚ ಸುದೀಪ್ ಅವರು ವಾರದಲ್ಲಿ ಒಂದು ಮಾತು ಹೇಳ್ತಾರೆ, ಗೌತಮಿ ಅವರೇ ನೀವು ಮಂಜೂರ ಜೊತೆ ಇರೋದಕ್ಕೆ ನೀವು ಕಾಣಿಸ್ಕೋತಾ ಇರೋದು, ಇಲ್ಲ ನೀವು ಕಾಣಿಸ್ಕೊಳಲ್ಲ ಅಂತ.
ಹೌದೌದು
ಸೊ ಈ ವಾರದ ಕ್ಯಾಪ್ಟನ್ಶಿಪ್ಪಲ್ಲಿ ಗೌತಮಿ ಅವರು ಜಸ್ಟ್ ಈ ಥರ ಹೆಸರು ಪಡ್ಕೊಳ್ಳೋದಕ್ಕೆ ಮಂಜು ಕಾರಣನಾ ಅಂತಂದರೆ, ಈಗ ಮಂಜು ಈ ಥರ ಕಿಚ್ಚ ಸುದೀಪ್ ಸರ್ ಹೇಳಿರೋದಕ್ಕೆ ಓಕೆ, ನಮ್ಮ ಮಂಜು ಜೊತೆ ಇದ್ರೆ ತಾನೇ ಈ ಥರ ಬರೋದು ಅನ್ನೋದಕ್ಕೆ ಅವರೆಲ್ಲೋ ಅದನ್ನ ಫೋಕಸ್ ಮಾಡಿಕೊಂಡು ಈ ಕ್ಯಾಪ್ಟನ್ಶಿಪ್ಪನ್ನು ಬ್ಯಾಲೆನ್ಸ್ ಮಾಡೋದನ್ನು ಬಿಡ್ತಾ ಇದ್ದಾರಾ ಹೇಗೆ ಅಂತ?
ಹೌದೌದು. ಇಲ್ಲ, ಅವರು ಕ್ಯಾಪ್ಟನ್ಶಿಪ್ ಏನಂತಂದರೆ ಇವಾಗ ನೋಡಿ, ಕ್ಯಾಪ್ಟನ್ಶಿಪ್ಪಲ್ಲಿ ಅವರು ಕೆಲವೊಂದೆಲ್ಲ ಕ್ಯಾಪ್ಟನ್ದು ಏನು ರೂಲ್ಗಳಿದೆ ಅದನ್ನ ಮಾಡಿದ್ದಾರೆ. ಈಗ ಯಾವ ಥರ ಅಂತಂದರೆ, ಫಾರ್ ಎಕ್ಸಾಂಪಲ್ ಈಗ ಒಂದು ಕ್ಯಾಪ್ಟನ್ಸಿ ಆಟಗಾರದಲ್ಲಿ ಟು ಎರಡು ಎರಡು ಟೀಮ್ ಮಾಡ್ತಾರೆ. ಎರಡು ಟೀಮ್ ಮಾಡಿದಾಗ ಏನಾಗುತ್ತೆ, ಹನುಮಂತನ ಒಂದಷ್ಟು ಜನ ಸೆಲೆಕ್ಷನ್ ಮಾಡಬೇಕು. ಅದನ್ನು ಯಾವ ರೀತಿ ಸೆಲೆಕ್ಷನ್ ಮಾಡಬೇಕು, ಒಬ್ಬೊಬ್ಬರಿಗೆ ಬರೋದಕ್ಕಾಗಲ್ಲ, ಇಲ್ಲ ನಾನಾಗಬೇಕು ನಾನಾಗಬೇಕು ಅನ್ನೋ ಒಂದು ಇದಿರುತ್ತೆ, ನಾನು ಎಲ್ಲ ಕ್ಯಾಪ್ಟನ್ ಅದು ಲೀಡ್ ಮಾಡಬೇಕು ಅಂತ. ಸೊ ಅದಕ್ಕೆ ಏನು ಮಾಡ್ತಾರೆ, ಇಷ್ಟು ಜನ ನಿಲ್ಲಿಸ್ಬಿಟ್ಟವರು ಇದರಲ್ಲಿ ಯಾರಿಗೆ ನೀವು ಓಟ್ ಹಾಕ್ತೀರಾ, I mean ಯಾರಿಗೆ ನೀವು ಕೈ ಎತ್ತುತ್ತೀರಾ ಅಂತ ಅಂದಾಗ ಒಂದಷ್ಟು ಜನ ಸೆಲೆಕ್ಟ್ ಆಗ್ತಾರೆ. ಕೊನೆಗೆ ಮಂಜು ಮತ್ತು ಹನುಮಂತ ಅವ್ರು ಬರ್ತಾರೆ.
ಅದರಲ್ಲಿ ಹನುಮಂತವರು ಕೊನೆಗೆ ಹನುಮಂತಿಗೆ ಒಂದು ಎಂಟು ಜನನೋ ಒಂಬತ್ತು ಜನನೋ ಕೈ ಎತ್ತಿದ್ದಾರೆ, ಈ ಥರ ನಾನು ಇವ್ರನ್ನ ಸೆಲೆಕ್ಟ್ ಮಾಡಬೇಕು ಈ ಟೀಮಲ್ಲಿ ಅಂತ ಹೇಳಿ. ಅದೊಂದು ನೀಟಾಗಿ ಒಂದು ಪ್ಲ್ಯಾನಿಂಗ್ ಮಾಡ್ಕೊಂಡು, ಯಾಕೆಂದರೆ ಅಲ್ಲಿ ಅಲ್ಲೆಲ್ಲ ಗೊಂದಲ ಆಗಲಿಲ್ಲ, ನಾನೇ ನೀನು ಅಂತ ಕಿತ್ತಾಡಲಿಲ್ಲ, ಆ ಒಂದು ಪ್ಲ್ಯಾನಿಂಗಲ್ಲಿ ಮಾಡಿದ್ರು. ಅದು ಅದಾದಮೇಲೆ ಇವರು ಕೆಲವೊಂದೆಲ್ಲ ಮನೆಗಳಿಗೆ ಏನು ಕೆಲಸ ಕೊಟ್ಟಿದ್ದಾರೆ ಅದು ಕೊಟ್ಟಿದ್ದಾರೆ. ಅದೆಲ್ಲ ಕೊಟ್ಟಾದ್ಮೇಲೆ ಕೂಡ ಇವಾಗ ಗೌತಮಿ ಹಿಂದೆ ಮಂಜು ಅವರು ಪದೇ ಪದೇ ಹೋಗ್ತಿದ್ದಾರೆ, ಅದು ಹೋಗುವಂಥ ನೆಸೆಸಿಟಿ ಇಲ್ಲ. ಮಂಜು ನೋಡಿ ಅವ್ರು ಅಷ್ಟು ಹೇಳಿದ್ರು ಕೂಡ ಗೌತಮಿ ಅವರು ಈ ಸ್ನೇಹಿತೆ ಸ್ನೇಹ ಗೆಳೆಯತೆ ಗೆಳತಿ ಗೆಳತಿ ಮತ್ತು ಗೆಳೆಯ ಅನ್ನೋದೆಲ್ಲ ನಾನು ಇಲ್ಲಿಗೆ ಡ್ರಾಪ್ ಮಾಡ್ತೀನಿ, ಇದನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ನಂಗೆ ಅವಕಾಶ ಏನು ಏನಕ್ಕೆ ಬೇಕು ನನಗೆ, ಈ ಥರದ್ದೆಲ್ಲ ಬೇಡ ನನಗೆ, ನಾನು ಇಂಡಿವಿಜುವಲ್ ನಾನು ಆಟ ಆಡ್ತೀನಿ ಅಂತ ಕೆಲವು ಕಡೆ ತುಂಬ ಕಡೆ ಹೇಳ್ತಾ ಹೇಳ್ತಾ ಬರ್ತಿರ್ತಾರೆ ಅವರು. ಮಂಜು ಅವ್ರನ್ನ ಬಿಡೋದೇ ಇಲ್ಲ, ಹಿಂದಿಂದೆ ಹೋಗೋದು, ಹಿಂದಿಂದ ಮತ್ತೆ ಹೋಗೋದು, ಮತ್ತೆ ಕೆಣಕೋದು ಮಾಡೋದು. ಆಮೇಲೆ ಏನಾಗುತ್ತೆ, ಅವ್ರು ಏನೇ ಮಾತಾಡ್ಬೇಕು ಟಾಸ್ಕ್ ಏನೇ ಒಂದು ತೊಗೊಳ್ಬೇಕಾದ್ರೂ ಮಂಜು ಅವರೇ ಬಾಯಿ ಆಗ್ತಿರ್ತಾರೆ, ಮಧ್ಯದಲ್ಲಿ ಬರೋದು ಹೇಳೋದು. ಇದು ಅವ್ರಿಗೆ ತುಂಬ ಇರಿಟೇಟ್ ಆಗ್ತಿರುತ್ತೆ. ಯಾರಿಗೆ? ಗೌತಮಿಗೆ. ಕ್ಯಾಪ್ಟ್ ಕ್ಯಾಪ್ಟನ್ ನಾವ ನೀವ, ಕ್ಯಾಪ್ಟನ್ ಏನಿಲ್ಲ ಅದನ್ನು ನೀವು ಫಾಲೋ ಮಾಡಬೇಕು, ನಿಮ್ಮ ಕ್ಯಾಪ್ಟನ್ಸಿಲಿ ನಾನು ಫಾಲೋ ಮಾಡಿದ್ದೀನಿ ಅಂತ ಹೇಳ್ತಾರೆ. ಬಟ್ ಏನಾಗುತ್ತೆ, ಮಂಜು ಅವರು ಆಯಿತು ಒಂದು ಸುಮಾರು ನಾಲ್ಕೈದು ಕಡೆ ಆಗುತ್ತೆ ಅವ್ರಿಗೆ ಈ ಥರ ಶೇಪ್ ಔಟ್ ಆಗುತ್ತೆ, ಹೋಗಿ ಬರಬೇಡ್ರಿ ಹಿಂದೆ, ಈ ಥರ ಬರಬೇಡಿ ಅಂದರೂ ಕೂಡ ಬರ್ತಿರ್ತಾರೆ, ಆಮೇಲೆ ಹಿಂದೆ ಹೋಗೋ ಜಾಸ್ತಿ ಮಾಡ್ತಿರ್ತಾರೆ. ನಾನು ಹೇಳೋದು ಮಂಜುಗೆ ಏನಕ್ಕೆ ಬೇಕಿದು? ಯಾಕೆ ಮಂಜು ಇಂಡಿವಿಜುವಲ್ ಆಗಿ ಆಡೋಕ್ಕಾಗೋದಿಲ್ವಾ? ಗೌತಮಿ ಇಲ್ಲ ಅಂದರೆ ಆ ಕಡೆ ಆಡೋಕ್ಕಾಗೋದಿಲ್ವಾ?
ಸರ್, ನನಗೆ ಹೌದು, ನನಗೆ ನಗು ಬರುತ್ತೆ ಮಂಜೂರ್ನ ನೋಡ್ಬಿಟ್ರೆ ಅಲ್ಲಿ ಮನಸ್ಸಿ ಮನೆಯೊಳಗೆ ಗೌತಮಿ ಏನು ಹೇಳಿದ್ರು ಹ್ಞೂ ಹೌದು ಹೌದಮ್ಮ ಆಯ್ತಮ್ಮ ಅನ್ನೋ ಒಂದು ಫೀಲಲ್ಲೇ ಮೇಂಟೈನ್.
ಆಡ್ಬೋದಲ್ವಾ? ಚೆನ್ನಾಗಿ ಆಟ ಆಡ್ಬೋದು ಅವರು. ಹಾಂ, ಯಾಕೆ ಆ ಥರ ಮಾಡ್ತಿದ್ದಾರೆ ಮಂಜು ಅಲ್ವಾ?
ಅದು ಯಾಕೆ ಒಂಥರ ಯಾಕೆ ಅಂದರೆ ಬೆಂಡಾಗ್ಬಿಟ್ಟಾರೆ, ಫುಲ್ ಬೆಂಡಾಗ್ಬಿಟ್ಟಿದ್ದಾರೆ. ನಾನು ಎಷ್ಟು ಬೆಂಡ್ ಮಾಡ್ಕೊಂಡು ಬೆಂಡ್ ಮಾಡ್ಕೊಂಡಿನು, ನನ್ನನ್ನು ಬೆಂಡ್ ಮಾಡ್ಕೊಂಡಿನು, ನಿನಗೆ ನಾನು ಅರ್ಪಣೆ ಆಗ್ಬಿಟ್ಟಿದ್ದೀನಿ, ನಿನ್ನನ್ನು ಮೆಚ್ಚೋಕೆ ನಾನು ರೆಡಿ ಇದ್ದೀನಿ ಅನ್ನೋ ಥರ.
ಅವಶ್ಯಕತೆ ಇಲ್ಲ ಅದು. ಹೌದು, ಖಂಡಿತ.
ಅಂದರೆ ಇನ್ನೊಂದೇನು ಅಂದರೆ
ಏನು ಇವಾಗ ನೋಡಿ, ಮೆಚ್ಚಿಸೋವಂಥದ್ದು ಏನು, ಏನಕ್ಕೆ ಮೆಚ್ಚಿಸ್ಬೇಕು? ಯಾವ ಆಕೆನ ಮೆಚ್ಚಿಸುವಂಥದ್ದು ಆದರೂ ಏನು ಏನಿದೆ ಅಲ್ಲಿ? ಯಾರೆಲ್ಲ ಇದು ಇಂಡಿವಿಜುವಲ್ ಆಟ ಆಡಬೇಕು. ಲಾಸ್ಟ್ ಟೈಮ್ ಅವ್ರು ಹೇಳಿ ಏನು ಹೇಳಿದ್ದಾರೆ, ಇಂಡಿವಿಜುವಲ್ ಆಟ ಆಡಬೇಕು ನೀವು. ಸಾಹೇಬರು ಯಾವಾಗ ಕ್ಲಾಸ್ ತೊಗೋತಾರೆ ಆವಾಗ ಇವರು ಎಚ್ಚೆತ್ಕೊತಾರೆ, ಇಲ್ಲ ನಾನು ಇಂಡಿವಿಜುವಲ್ ಆಟ ಆಡಬೇಕು, ನಾನು ಒಬ್ಬ ನೆರಳಲ್ಲಿದ್ದೀನಿ ಅನ್ನೋದು ಅವ್ರಿಗೆ ಬಂದ್ಬಿಡುತ್ತೆ. ನಾನು ನೆರಳು ಅಂತಂದರೆ ನಾನು ಮಂಜು ಅವ್ರ ನೆರಳಲ್ಲಿ ನಾನು ಆಟ ಆಡ್ತಾ ಇದ್ದೀನಿ, ನಾನು ಇಂಡಿವಿಜುವಲ್ ಆಟ ಎಲ್ಲೂ ಕಾಣಿಸ್ತಾ ಇಲ್ಲ. ಸೊ ಎಲ್ಲ ಒಂದು ಕಿವಿ ಮಾತು ಹೋಗಿರುತ್ತೆ. ಹೌದೆಲ್ಲ ಮನೆಯವ್ರು ಕೂಡ ಮಾತಾಡ್ತಿರ್ತಾರೆ, ಗೌತಮಿ ಮಂಜು ಬಿಟ್ಟರೆ ಎಲ್ಲ ಕಾಣೋದಿಲ್ಲ, ಅವ್ರು ಇಬ್ಬರಿಬ್ಬರನ್ನ ಹೋಗ್ತಿರ್ತಾರೆ, ಏನೇ ಡಿಸಿಷನ್ ತೊಗೊಂಡ್ರು ಮಂಜು ಅವ್ರದ್ದೇ ಇರುತ್ತೆ, ಈ ಥರದ್ದೆಲ್ಲ ಮಾತುಗಳು ಬರ್ತಾ ಇರುತ್ತೆ. ಇವ್ರಿಗೆ ತೊಗೊಳಕ್ಕಾಗೋದಿಲ್ಲ. ಈಗ ನಾನು ಕ್ಯಾಪ್ಟನು, ಕ್ಯಾಪ್ಟನಾಗಿ ನಂಗೆ ಏನು ಜವಾಬ್ದಾರಿ ಮಾಡಬೇಕು ಅನ್ನೋದನ್ನು ಇವ್ರು ಮಾಡ್ತಿರ್ತಾರೆ ಅವ್ರು ಕರೆಕ್ಟ್. ಆಮೇಲೆ ಇನ್ನೊಂದು, ಆ ಕ್ಯಾಪ್ಟನ್ ಹಾಲಲ್ಲಿ ಅಂದರೆ ಕ್ಯಾಪ್ಟನ್ ರೂಮಲ್ಲಿ ಅವ್ರನ್ನ ಒಳಗಡೆ ಬರಬೇಡ ಅಂತ ಹೇಳ್ತಾರೆ.
ಹೌದು.
ಇವ್ರ ಕ್ಯಾಪ್ಟನ್ಸಿ ಇದ್ದಾಗ ಮಂಜು ಅವರು ಒಳಗಡೆ ಕರ್ಕೊತಾರೆ, ರಾಜ ಆಗಿರ್ತಾರಲ್ಲ ಒಳಗಡೆ ಕರ್ಕೊಳ್ತಾರೆ. ಆಗ ಆ್ಯಕ್ಚುಲಿ ಅವಾಗೇನೋ ಪರ್ಮಿಷನ್ ಅಂತೂ ಒಳಗಡೆ ಕರ್ಕೊಂಡ್ರು, ಈಗ ಒಳಗಡೆ ಬರಬೇಡ ಅಂತ. ಈಗ ಮಂಜು ಅವ್ರ ಕ್ಯಾಪ್ಟನ್ಸಿಯಲ್ಲಿ ಅವ್ರು ಎಷ್ಟು ತಪ್ಪು ಮಾಡಿದ್ರು ಗೌತಮಿಯವರು, ಇವಾಗ ಶಿಕ್ಷೆನೂ ಕೊಡಲಿಲ್ಲ ಇವರು. ಅದು ಗೆಳತಿ ಗೆಳತಿ ಅಂತ ನೋಡಿದ್ರು, ಬಟ್ ಈಕೆ ಆ ಥರ ಮಾಡಲಿಲ್ಲ. ಈಕೆ ಕರೆಕ್ಟಾಗಿ ಕ್ಯಾಪ್ಟನ್ ಏನೋ ಏನಾಗಬೇಕು, ಕ್ಯಾಪ್ಟನಲ್ಲಿ ನಾನು ಯಾವ ರೀತಿ ಅದಕ್ಕೊಂದು ಇದು ಕೊಡಬೇಕು ಅದನ್ನು ನೀಟಾಗಿ ಗೌತಮಿ ಈ ವಿಚಾರದಲ್ಲಿ ಕೊಟ್ಟರು ಅಂತ ನಂಗೆ ಅನಿಸ್ತಾ ಇದೆ.
ಈ ಥರ ಟಾಸ್ಕ್ ಅಂತ ವಿಚಾರ ಬಂದಾಗಲೂ ಕೂಡ ನೀಟಾಗಿ ಅವರು ಟೀಮ್ನ ಡಿವೈಸ್ ಮಾಡಿದ್ರು.
ಬಟ್ ಕಿಚ್ಚ ಸುದೀಪ್ ಸರು ಹಲವಾರು ಸರಿ ಹೇಳ್ತಾನೆ ಇರ್ತಾರೆ, ಬಿಗ್ ಬಾಸ್ ಅನ್ನೋದು ಇಂಡಿವಿಜುವಲ್ ಗೇಮ್ ಇದ್ದ ಹಾಗೆ.
ಹೌದೌದು,
ಇಂಡಿವಿಜುವಲ್ ಗೇಮಲ್ಲಿ ಎಷ್ಟೇ ನಾವು ಆಪ್ತರಾಗಿದ್ರು ಕೂಡ ಮುಂದೆ ದಿನಗಳು ಹೋಗ್ತಾ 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 ಅವ್ರವ್ರಿಗೇನೆ ಎದುರಾಗುತ್ತೆ ಅಂತ. ಸೊ ಈಗ ಇದನ್ನ ನೀವು ಅಗ್ರಿ ಮಾಡ್ಕಿತ್ತ ಮಾಡ್ತೀರಾ ಮಂಜು ಗೌತಮಿ ಅವ್ರ ಮಧ್ಯೆ ನಡೀತಾ
ಖಂಡಿತ.
ತುಂಬ ಅಗ್ರಿ ಮಾಡ್ತೀನಿ.
ಇರುವಂಥದ್ದು?
ಫಸ್ಟು ಮೂರು ಜನ ಇದ್ದರು. ಮೂರು ಜನ ಇದ್ದಾಗ ಒಂದೇ ವೇಲ್ ಹೋಗ್ತಾ ಇತ್ತು, ಒಂದು ತಾಟಲ್ಲಿ ನಡೀತಾ ಇತ್ತು. ಅಲ್ಲಿ ಅವಿ ವಿರೋಧಗಳು ಬಂದು ಆಮೇ ಆಮೇಲೆ ಡಿವೈಡ್ ಆದರು, ಮೋಕ್ಷಿತ ಹೊರಗೆ ಬಂದರು.
ಹ್ಮ್
ಸೊ ಇಂಡಿವಿಜುವಲ್ ಆಗಿ ಗೇಮ್ ಆಡೋಕೆ ಸ್ಟಾರ್ಟ್ ಮಾಡಿದ್ರು. ಅಲ್ಲಿಗೆ ಇವರಿಬ್ಬರೇ ಆದರು, ಇವರಿಬ್ಬರದೇ ಒಂದು ತೀರ್ಮಾನಗಳಾಯಿತು. ಇವರಿಬ್ಬರೊಳಗಡೆನೆ ಒಂಥರ ಫೇವರಿಸಮ್ ಆಯಿತು. ನನಗೆ ನೀನು ಉತ್ತಮ ಕೊಡು, ನಿನಗೆ ನಾನು ಉತ್ತಮ ಕೊಡ್ತೀನಿ, ನಿನಗೆ ನಾನು ಬೆಸ್ಟ್ ಕೊಡು, ನಾನು ಬೆಸ್ಟ್ ಒನ್ನಲ್ಲಿ ಇಬ್ಬರೇ ಹುಡುಕುತ್ತಾ ಇದ್ರು.
ಹ್ಮ್
ಮತ್ತು ಚೂಸ್ ಮಾಡಬೇಕಾದ್ರೂ ಅಷ್ಟೇ, ನಾನು ಗೌತಮಿ ಟೀಮಲ್ಲಿ ಆಡ್ತೀನಿ, ಆಪೋಸಿಟ್ ಟೀಮಲ್ಲಿ ಆಡಲ್ಲ ಅನ್ನೋ ಒಂದು ಹೆಂಗ್ ಮೆಂಟಾಲಿಟಿ ಸ್ಟಾರ್ಟ್ ಆಯಿತು ಮಂಜುಗೆ ಆಗಲಿ ಗೌತಮಿಗೆ ಆಗಲಿ. ಸೊ ಅಲ್ಲಿ ನನಗೆ ಅನ್ನಿಸ್ತು ಇವರು ಇಬ್ಬರೇ ಏನು ಶಾಶ್ವತವಾಗಿ ಇರ್ತಾರಾ ಅಂದರೆ ಅಲ್ಲಿ ಮನೆಯೊಳಗೆ ಇರೋರೇ ಡಿಸೈಡ್ ಡಿಸೈಡ್ ಮಾಡಿಬಿಟ್ರು, ಇವ್ರನ್ನ ಗೆದ್ದ ತಕ್ಷಣ ನಂಬರು ರನ್ನರ್ ಅಪ್ ಇವರಿಗೆ ಕೊಡ್ತಾರೆ, ಕಪ್ ಇವರು ಹಿಡ್ಕೊತಾರೆ ಅನ್ನೋ ಒಂದು ಫೀಲಲ್ಲಿ ಇಲ್ಲಿವರೆಗೂ ಮೇಂಟೈನ್ ಮಾಡ್ತಾ ಇದ್ರು. ನಿನ್ನೆ ಒಂದು ಏನು ಗೇಮ್ಗಳು ಅಥವಾ ಒಂದು ಮಾತುಕತೆ ಅಂತ ಬಂದಾಗ ತುಂಬ ಅಂದರೆ ತುಂಬ ಎಷ್ಟರ ಮಟ್ಟಿಗೆ ಅವ್ರನ್ನ ನಾನು ಅವ್ರನ್ನ ಗೌತಮಿ ಅವ್ರನ್ನ ಗೌತಮಿ ಮಂಜುನ ಹಿಂಗೆ ಮಾಡಿದ್ರು ಅಂತಂದರೆ ತುಂಬ ಇರಿಟೇಷನ್ ಮಾಡಿದ್ರು. ಆ ಪ್ಲೇಸಲ್ಲಿ ಯಾವುದೋ ಒಂದು ವ್ಯಕ್ತಿ ಇದ್ರು ಈ ರೇಂಜಿಗೆ ಇರಿಟೇಷನ್ ಆಗುವಂಥ ಒಂದು ನೆಸೆಸಿಟಿ ಇರ್ತಾ ಇರಲಿಲ್ಲ. ಸೊ ಮೂವ್ ಆನ್ ಆಗಬೇಕು ಮಂಜು ಅವರು. ಅವ್ರಿಗೆ ಅವ್ರದ್ದೇ ಆದ ಒಂದು ಸ್ಟ್ಯಾಟಸ್ ಇದೆ, ಅವ್ರದ್ದೇ ಆದ ಒಂದು ಗ್ರೇ ಏರಿಯಾ ಇದೆ, ಅವ್ರದ್ದೇ ಆದ ಒಂದು ಒಂದು ಸ್ಪೋರ್ಟ್ಸ್ ಸ್ಪಿರಿಟ್ ಮ್ಯಾನ್ ಇದೆ. ಸೊ ಅದನ್ನೆಲ್ಲ ಬಿಟ್ಟು ಅವರು ಗೌತಮಿಯಿಂದನೇ ಹೋಗ್ತಾ ಇದ್ರೆ, ಅವ್ರು ಹೇಳ್ದಂತೆಯೇ ಕೇಳ್ತಾ ಇದ್ರೆ ಎಲ್ಲೋ ಕಳೆದೋಗ್ತಾರೆ. ಮಂಜು ಅವ್ರಿಗೆ ಫೈನಲಿಸ್ಟಲ್ಲಿ ಇಟ್ಟಿರುವಂಥ ವ್ಯಕ್ತಿಗಳು ಎಲ್ಲೋ ನನಗೇನೋ ಒಂದು ಬೇ ಆದಷ್ಟು ಬೇಗ ಅವ್ರು ಕಳೆದೋಗ್ತಾರೆ ಅನ್ನೋ ಒಂದು ಮನೋಭಾವನೆ ಮೂಡ್ತಾ ಇದೆ.
ಓಕೆ ಓಕೆ ಇನ್ನು ಈ ವಾರದಲ್ಲಿ ಟಾಸ್ಕ್ ವಿಚಾರ ಅಂತ ಬಂದರೆ ನಿಮಗೆ ತುಂಬ ಇಷ್ಟ ಆಗಿದ್ದ ಟಾಸ್ಕ್ ಯಾವುದು?
ಆ ಡ್ರಮ್ದು ತುಂಬ ಚೆನ್ನಾಗಿ ಆಡಿದ್ರು. ಆ ಟೇಬಲ್ ಇತ್ತು, ಟೇಬಲ್ ಬಾಲ್ ಮೂಮೆಂಟು ಅದು ತುಂಬಾ ಚೆನ್ನಾಗಿತ್ತು. ಆಮೇಲೆ ಇನ್ನೊಂದು ಕೂಡ ಆ ಚಿತ್ರನ ವಿವ ವಿವರಣೆ ಮಾಡೋದು, ಅದಲ್ಲಿ ಏನಂತಂದರೆ ಆ ಊರುಗಳ ಹೆಸರನ್ನ ವಿವರಣೆ ಮಾಡ್ತಾರಲ್ಲ, ಅದು ತುಂಬ ರಜತ್ ಅವರು ತುಂಬ ಚೆನ್ನಾಗಿ ಮಾಡಿದ್ರು ಆ ವಿಚಾರದಲ್ಲಿ.
ಹೌದು ಹೌದು
ಗೌತಮಿ ಅವರು ತುಂಬ ಏನು ರ್ಯಾಶಲ್ಲಿದ್ದರು, ಆ ರ್ಯಾಶಲ್ಲಿ ಏನಾಗ್ತಿದೆ ಅಲ್ಲಿ ಮಂಜುಗೆ ಅಲ್ಲಿ ಅಷ್ಟು ಗೊತ್ತಾಗ್ತಿಲ್ಲ, ಏನು ಅವ್ರು ಇಷ್ಟು ಹಿಂಗೆಲ್ಲ ಅಂತಾರೆ, ಹಿಂಗೆ ಹಿಂಗೆಲ್ಲ ಕಲ್ಲು ಅಲ್ಲಿ ಕಚ್ಕೊಂಡು ಹೇಳ್ತಾರೆ, ಆ ಥರ ಮಾಡಲಿಲ್ಲ. ಬಟ್ ರಜತ್ ತುಂಬ ಚೆನ್ನಾಗಿ ಆಟ ಆಡಿದ್ರು, ತುಂಬ ಚೆನ್ನಾಗಿ ಅದರದ್ದು ಆ ಊರುಗಳನ್ನ ಕಲಬುರಗಿ ಆಗಿರಲಿ, ತುಮಕೂರು ಆಗಿರಲಿ, ಈ ಥರ ಹಾವೇರಿ ಆಗಿರಲಿ, ಈ ಥರದ್ದನ್ನೆಲ್ಲ ನೀಟಾಗಿ ತೋರಿಸ್ಕೊಟ್ರು. ಅದನ್ನ ರಜತ್ ತುಂಬ ಮಾಡಿಕೊಟ್ರು. ಇನ್ನೊಂದು ಐಶ್ವರ್ಯ ಅವ್ರು ಮಾತ್ರ ಅಲ್ಟಿಮೇಟಾಗಿ ಆಡಿದ್ರು.
ಹೌದು, ಅದು ಆ ಏಡಿಕಾಯಿ ತೋರಿಸಿದ್ದಿತ್ತಲ್ಲ, ನನ್ಗದು ಇಷ್ಟ ಆಯಿತು.
ಅವರು ಅದು ಗೂಬೆಯಾಗಿ ತೋರಿಸೋದಾಗಿರ್ಬೋದು, ಹಾಂ ಎಡಿಕಾಯಿ ಮತ್ತು ಅದು ಗೂಬೆದೇನೋ ತೋರಿಸ್ತಾರಲ್ವ, ಎಷ್ಟು ನೀಟಾಗಿ ಗೊತ್ತಾಗುತ್ತೆ ಅಂತಂದರೆ ಅವರು ಮಾಡೋದು ತುಂಬ ಚೆನ್ನಾಗಿ. ಆ್ಯಕ್ಚುಲಿ ಐಶ್ವರ್ಯ ಅವ್ರಿಗೆ ಹನುಮಂತವ್ರು ಕೊಡಬೇಕಿತ್ತು ಈ ಕ್ಯಾಪ್ಟನ್ಸಿ ಓಟದಲ್ಲಿ ಫಸ್ಟ್ ಕೊಡಬೇಕಿತ್ತು ಅವರು.
ಹೌದೌದು,
ಲಾಸ್ಟಲ್ಲಿ ಗೆಲ್ಬೇಕಾದ್ರೆ ಅವ್ರು ಏನೋ ಕೊಡಬೇಕಲ್ಲ ಅನ್ನೋ ಒಂದು ರೀತಿ
ಈ ಉಳಿದಿರೋರ್ನ ಅನಿವಾರ್ಯ ಆಯ್ಕೆ ಮಾಡಲೇಬೇಕಾಗಿತ್ತು. ಅವರ ಆಯ್ಕೆ ಆಯ್ತು, ಬಿಗ್ ಬಾಸ್ ಆಯ್ತು.
ಆ ಥರ ಮಾಡಬಾರ್ದಾಗಿತ್ತು. ಆ್ಯಕ್ಚುಲಿ ಐಶ್ವರ್ಯ ಅವ್ರು ಆಟ ಆಡಿಲ್ಲ ಅಂದಿದ್ದರೆ ಖಂಡಿತ ಪಾಯಿಂಟ್ ಬರ್ತಾ ಇರಲಿಲ್ಲ. ನೀಟಾಗಿ ಕೊಟ್ಟರು, ಎಷ್ಟು ನೀಟಾಗಿ ಅವರು ಹೇಳಿದ್ರು ಅಂತಂದರೆ ಪ್ರತಿಯೊಂದು ಎಲ್ಲೂ ಅದು ಅವ್ರಿಗೆ ಕನ್ಫ್ಯೂಸ್ ಆಗಲಿಲ್ಲ.
ತುಂಬ ಸರ್, ಹೌದು ಸರ್. ಅಂದರೆ ಟೈಮ್ ಡ್ಯೂರೇಷನ್ ಕರೆಕ್ಟ್ ಆಯ್ತು ಸರ್. ಮತ್ತೆ ಇವರು ಭವ್ಯಗೂ ನಾನು ಐಶ್ವರ್ಯಗೂ ಕಂಪೇರ್ ಮಾಡ್ಕೊಂಡ್ರೆ ಐಶ್ವರ್ಯ ಪಾಸ್ ಆದರು, ಭವ್ಯ ಫೇಲ್ ಆದರು ಸರ್ ಈ ಒಂದು ಗೇಮಲ್ಲಿ ಗುರ್ತು ಮಾಡೋಕೆ.
ಹ್ಞೂ ಹೌದು ಹೌದು ಭವ್ಯ, ಹೌದು. ಈ ಭವ್ಯನೂ ಫೇಲ್ ಆದರು. ಆಮೇಲೆ ಇನ್ನೊಂದು ಮೋಕ್ಷಿತ ಕೂಡ ಅಷ್ಟು ಅಷ್ಟು ಅಲ್ಲಿ ಮೂಮೆಂಟ್ ಬರಲಿಲ್ಲ ಅವ್ರಿಗೆ, ಅದೇನು ಚಿತ್ರ ಬಿಡಿಸಿದ್ರು ಅದು ಮಾಡೋಕ್ಕೆ ಬರಲಿಲ್ಲ. ಬಟ್ ಐಶ್ವರ್ಯ ಅವರು ತುಂಬ ಈ ವಿಚಾರದಲ್ಲಿ ಐಶ್ವರ್ಯರ ಟಾಸ್ಕ್ ವಿಚಾರದಲ್ಲಿ ತುಂಬ ಚೆನ್ನಾಗಿ ಆಡಿದ್ರು. ಆಮೇಲೆ ಡ್ರಮ್ ಟಾಸ್ಕ್ ಏನು ಮಾಡ್ತಾರೆ, ಫಸ್ಟ್ ಬಿಗಿನಿಂಗ್ ಆದರೆ ಡ್ರಮ್ ಟಾಸ್ಕು, ಅದ್ರಲ್ಲಿ ಕೂಡ ಕೆಲವೊಂದು ಮಿಸ್ಟೇಕ್ ಮಾಡ್ತಾರೆ. ಯಾರು ಗೌತಮಿ ಅವ್ರ ಟೀಮು ತುಂಬ ಮಿಸ್ಟೇಕ್ ಮಾಡ್ತಾರೆ. ರಜತ್ ಅವರು ಅಲ್ಲಿ ಉಸ್ತುವಾರಿಯಾಗಿ ಮಾಡಿ ಮಾಡ್ತಿರ್ತಾರೆ. ರಜತ್ ಅವರು ನಿಜವಾಗ್ಲೂ ಕರೆಕ್ಟಾಗಿ ಉಸ್ತುವಾರಿಯಾಗಿ ಮಾಡಿದ್ರು. ಆ್ಯಕ್ಚುಲಿ ಅಲ್ಲಿ ಕೊಟ್ಟಿರೋದೇನು, ಅಲ್ಲಿ ಅವ್ರು ಮಾಡ್ತಾ ಇರೋದೇನು, ಫ ತುಂಬ ಫಾಲ್ಸ್ ಆಗ್ತಿತ್ತು, ಫೋಲ್ಗಳಿಗೆ ತುಂಬ ಆಗ್ತಿತ್ತು. ಸೊ ಆ ವಿಚಾರದಲ್ಲಿ ರಜತ್ ಅವರು ನೀಟಾಗಿ ಸ್ಟ್ಯಾಂಡ್ ತೊಗೊಂಡು ಅಲ್ಲಿ ವಾಯ್ಸ್ ರೈಸ್ ಮಾಡಿ ಅದನ್ನ ಎಲ್ಲಿ ಕ ಹಿಡಿಬೇಕು ಅದನ್ನು ನೀಟಾಗಿ ಅಲ್ಲಿ ಕೌಂಟಿಂಗ್ ಕೊಟ್ಟು ನೀಟಾಗಿ ಅಲ್ಲಿ ಅದನ್ನ ನಡ್ಸ್ಕೊಂಡೋದ್ರು ರಜತ್ ಅವರು. ಅದಾದಮೇಲೆ ಏನಾಗುತ್ತೆ, ಇವರು ಅಲ್ಲಿ ವಾಗ್ವಾದ ನಡೀತೆ, ಮಾತು ಮಾತು ನಡೀತಿ, ಇಲ್ಲ ನೀವು ಹಂಗೆ ಮಾಡಬಾರ್ದಾಯ್ತು, ಆ ಥರ ಹೇಳಲ್ಲ, ಈ ಥರ ಹೇಳಿಲ್ಲ, ರೂಲ್ಸ್ ಬುಕ್ಕಲ್ಲಿ ಹಂಗಿಲ್ಲ ಹಿಂಗಿಲ್ಲ ಅಂತ ಹೇಳುತ್ತೆ. ಕೊನೆಗೆ ಅವರು ರೂಲ್ ಬುಕ್ನ ತೆಗೆದಾಗ ಅಲ್ಲೊಂದು ಚಿತ್ರ ಬಿಡಿಸಿರ್ತಾರೆ, ಈ ಮೂಮೆಂಟ್ಗೆ ನೀವು ಹಿಂಗೆ ವರ್ಕ್ ಮಾಡ್ಬೇಕು ಅಂದರೆ ಈ ಥರ ಆಟ ಆಡ್ಬೇಕು ನೀವು ಅಂತ ತೋರಿಸಿರ್ತಾರೆ. ಅವಾಗ ಗೊತ್ತಾಗುತ್ತೆ. ಅವಾಗ ಇವರು ತ್ರಿವಿಕ್ರಮ್ ಅಂತೂ ನಿಜವಾಗ್ಲೂ ಅವರು ಅವ್ರೇನಂತಂದ್ರೆ ಟೀಮ್ಗೆ ಲಾಯಕ್ಕಲ್ಲ ಅನ್ಸುತ್ತೆ.
ಅವರು ಉಸ್ತುವಾರಿ
ಅವರು ಟೀಮ್ಗೆ ಆ್ಯಕ್ಚುಲಿ ಟೀಮ್ ಪ್ರ ಟೀಮ್ ಜೊತೆಗೆ ನಿಲ್ಲಬೇಕು ಅವರು. ಅವ್ರ ಹುಮ್ಮಸ್ಸೇ ಇಲ್ಲ, ಅಯ್ಯೋ ಯಾರು ಕ್ಯಾಪ್ಟನ್ ಆದರು ಅವ್ರು ಯಾವಾಗ ಅವ್ರು ಕ್ಯಾಪ್ಟನಿಂದ ಹೊರಗೆ ತೆಗೆದ್ರು ಅವಾಗ ಅವರು ನಾನು ಯಾಕೆ ಇವ್ರಿಗೋಸ್ಕರ ನಾನು ಆಟ ಆಡಬೇಕಾ, ಇವ್ರಿಗೋಸ್ಕರ ನಾನೇನಕ್ಕೆ ನನ್ನ ಪ್ರೆಷರ್ನ ನನ್ನ ಎನರ್ಜಿ ಯಾಕೆ ವೇಸ್ಟ್ ಮಾಡಬೇಕು ಅನ್ನೋದನ್ನು.
ಹೌದು, ನಾವು ಅದೊಂದು ತ್ರಿವಿಕ್ರಮ್ ಅವರಲ್ಲಿ ಗಮನಿಸಬಹುದು.
ಹೌದೌದು, ತುಂಬ ವಿಚಾರ ಬಗ್ಗೆ.
ಯಾಕಂದ್ರೆ ಮುಂಚೆ ನಾನು ಕ್ಯಾಪ್ಟನ್ ಆಗ್ಲಿ ಮನೆಯವ್ರಿಗೆಲ್ಲ ಮಾಡ್ತೀನಿ ಅಂತ ಇದ್ದಿದ್ದು ಹುಮ್ಮಸ್ಸು ಈಗೆಲ್ಲೋ ಬರ್ತಾ ಬರ್ತಾ ಕಡಿಮೆ ಆಗ್ತಾ, ಅಂದ್ರೆ ರಜತ್ ಬಂದಿರೋದಕ್ಕೆ ಅದು ಎಫೆಕ್ಟ್ ಆಗ್ತಿದ್ಯಾ ಅಂತ.
ಹ್ಞೂ <laughs> ಹೌದು, ಅದೇ ಇವರು ಇದು ಮಾಡಿದ್ರಲ್ಲ. ಹೌದು, ಯಾಕೆಂದರೆ ನೋಡಿ ಕೆಲವೊಂದು ಏನಾಗುತ್ತೆ, ರಜತ್ ಆ್ಯಕ್ಚುಲಿ ಎಲ್ಲ ಕಡೆ ವಾಯ್ಸ್ ರೈಸ್ ಮಾಡ್ತಾರೆ, ಎಲ್ಲ ಕಡೆ ಅವನು ಫಿಸಿಕಲಿ ಫಿಟ್ ಆಗಿದ್ದಾರೆ, ಸೊ ಹಂಗಾಗಿ ಹೋಗ್ತಿದ್ದಾರೆ. ಈತನೂ ಫಿಟ್ ಇದ್ದಾನೆ. ರಜತ್ ಏನಾಗಿದೆ, ಅವ್ರವ್ರದ್ದು ಅವ್ರ ಕೆಲಸ ನೀಟಾಗಿ ಇಂಡಿವಿಜುವಲ್ ಆಟ ಆಡ್ಕೊಂಡು ಹೋಗ್ತಿದ್ದಾರೆ. ರಜತ್ ಎಲ್ಲೂ ಕೂಡ ನಿಮಗೆಲ್ಲಿ ರಜತ್ ನೋಡಬೇಕಾದ್ರೆ ನಿಮಗೆಲ್ಲೂ ಬೋರ್ ಅನ್ಸೋದಿಲ್ಲ ಆಲ್ಮೋಸ್ಟ್ ಈಗ ಬರ್ತಾ ಬರ್ತಾ ನೋಡಬೇಕಾದ್ರೆ. ಮಿಕ್ದವ್ರನ್ನೆಲ್ಲ ಅಷ್ಟು ಏನು ಅಂತ ಏನು ಪರ್ಫಾರ್ಮೆನ್ಸು ಇಲ್ಲ ಅಂಥದ್ದೇನು ವಾವ್ ಅನ್ನೋ ಥರ ಎಲ್ಲ ಅವ್ರನ್ನ ಕಂಪೇರ್ ಮಾಡಿದ್ರೆ ರಜ ರಜತ್ನ ತುಂಬ ಬೆಸ್ಟಾಗಿ ಆಟ ಆಡ್ತಿದ್ದಾರೆ ರಜತ್ ಆ ವಿಚಾರದಲ್ಲಿ. ತ್ರಿವಿಕ್ರಮ್ ಏನಾಗ್ತಿದೆ ಅಂತಂದರೆ, ಜೊತೆಲಿ ನೀವು ಚೆನ್ನಾಗೇ ಇರ್ತೀರಾ, ನಿಮ್ಮಲ್ಲೇ ಅವರು ಒಂಥರ ಅವರು ನೀವು ನೀವು ಬೆಳೀತಿದ್ರೆ ಅವ್ರಿಗೆ ಸಹಿಸ್ಕೊಳಕ್ಕಾಗೋದಿಲ್ಲ. ಎಕ್ಸಾಂಪಲ್ ಇವಾಗ ನೋಡಿ, ಭವ್ಯ ಅವರು ಕ್ಯಾಪ್ಟನ್ಸಿಗೆ ಬಂದರು, ಅದೇನೋ ವಾಕಿಂಗ್ ಮಾಡ್ತಿರ್ತಾರೆ ರಜತ್ ಮತ್ತು ಇವರು ವಾಕ್ ಮಾಡ್ತಾ ಇರ್ತಾರೆ, ಆ ಮೂಮೆಂಟಲ್ಲಿ ನನ್ನ ಮಾತಾಡ್ಸಿಲ್ಲ ನೀವು ಅಂತ ಕೇಳ್ತಾರೆ. ಅವ್ರು ನನ್ನ ಮೇಲೆ ಆಣೆ ಇಟ್ಟೇಳು, ಈ ಥರ ನೀನು ನೋಡಿಲ್ಲ, ಹೌದು ನಿನ್ನ ಮೇಲೆ ಆಣೆ ಅಂತ ಈ ಥರ ಎಲ್ಲ ಹೇಳ್ತಾರೆ. ನೋಡಿ ಅವರು ಏ ನಿಮ್ಮ ಟೀಮಲ್ಲೇ ಪರ್ ನೀವು ಚ ಆಯಿತು ನೀವು ಕ್ಯಾಪ್ಟನ್ ಅದು ಅನ್ನೋ ಖುಷಿ ಇಲ್ಲ, ನಾನಾಗಬೇಕು ಅನ್ನೋದು ತುಂಬ ತ ನಾನು ನನ್ನದು ಅನ್ನೋದು ತುಂಬ ಇದರಲ್ಲಿ ತ್ರಿವಿಕ್ರಮ ತುಂಬ ಇದು ಮಾಡಿದ್ರು. ಬಟ್ ಹಂಗೆ ಮಾಡಬಾರ್ದಾಗಿತ್ತು <laughs> ಈ ವಿಚಾರ.
ಮಂಜು, ನಿಮ್ಗೇನ್ ಅನ್ಸುತ್ತೆ?
ಸರ್, ಉಸ್ತುವಾರಿ ಅಂತ ಬಂದಾಗ ರಜತ್ಗೂ ಮತ್ತೆ ತ್ರಿವಿಕ್ರಮ್ಗೂ ಉಸ್ತುವಾರಿ ಅಂತ ಬಂದಾಗ ಒಂದು ಮ್ಯಾಚ್ ಒಂದು ಅದೇ ಡಮ್ ಡಮ್ ಆಡೋ ಟೈಮಲ್ಲಿ ಸೊ ಅವರಿಗೆ ಒಂದು ಮೆಂಟಲ್ ಇರುತ್ತೆ ಸರ್.
ಹೌದು
ಈಗ ನಾನು ಈ ಕಡೆ ಲೆಫ್ಟಲ್ಲಿ ಇದ್ದೆ ಅಂದ್ರೆ ನಾನು ಲೆಫ್ಟ್ದೇ ತಗೋಬೇಕು, ಯಾಕಂದ್ರೆ ರೈಟ್ ತಗೊಳಕ್ಕಾಗಲ್ಲ.
ಹೌದೌದು ಖಂಡಿತ, ಹೌದು ಕರೆಕ್ಟ್,
ಸುತ್ತರ್ಕೊಂಡು ಬಂದು ಅದೇನು ಕಂಕಣ ಸುತ್ತ ಮೈಲಾರ್ಕ್ ಹೋದೋ ಅನ್ನೋ ಒಂದು ಗಾದೆ ಇದೆ. ಆ ಒಂದು ಅದು ಈಸಿ ಗೊತ್ತಾಗುತ್ತೆ, ನಾನು ಇದೇ ತಗೋಬೇಕು, ನನಗೆ ಇದಕ್ಕೆ ಈ ಕಡೆ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಅದ್ಯಾಕೆ ತಗೋಬಾರ್ದು, ನಾನು ನಾನು ಈ ಕಡೆ ತಗೊಂತೀನಿ ಅನ್ನೋ ಒಂದು ಮೆಂಟಾಲಿಟಿ ಆ ಟೀಮಲ್ಲಿ ಕಾಣ್ತು.
ಖಂಡಿತ ಖಂಡಿತ,
ಅದನ್ನು ರಜತ್ ಅವರು ಹೇಳ್ತಿದ್ದಾರೆ, ವಿವರವಾಗಿ ಹೇಳ್ತಾ ಇದ್ದಾರೆ, ಪಾಸ್ ಕೊಟ್ಟು ಹೇಳ್ತಾ ಇದ್ದಾರೆ, ಏ ನೀನು ಬೇಕು ಅಂತಾನೆ ಗೇಮ್ನ ಪಾಸ್ ಮಾಡಿದೆ ನೀನು ಅನ್ನೋ ಒಂದು ಮೆಂಟಾಲಿಟಿ ತ್ರಿವಿಕ್ರಮಲ್ಲಿ ನೋಡಿದೆ.
ಹೌದು ಖಂಡಿತ. ಆಮೇಲೆ ಇನ್ನೊಂದು, ಹೌದು
ಆಮೇಲೆ ಎಲ್ಲ ಗೊತ್ತಾದ್ಮೇಲೆ, ಎಲ್ಲ ರಿಯಲೈಸ್ ಆದಮೇಲೆ ಇದು ಜವಾರಿ ಮಂದಿ ವಿನ್ನರ್ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಸೊ ನನಗೆ ಯಾಕೋ ತ್ರಿವಿಕ್ರಮು ಬರ್ತಾ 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 ಅದೇನೋ ಗಾದೆ ಇದ್ರೆ ಸರ್, ಆಯರ್ಕೋದ್ರೆ ಕತ್ತೆ ಆಗ್ತಾ ಬರ್ತಾ ಇದೆ ಅನ್ನೋ ಒಂದು ಮೆಂಟಾಲಿಟಿ ಕಾಡ್ತಾ ಇದೆ.
ಹೌದು, ಅಷ್ಟು ಪರ್ಫಾರ್ಮೆನ್ಸ್ ಕಾಣಿಸ್ತಾ ಇಲ್ಲ ಇವತ್ತು.
ಹೌದು.
ಯಾಕೆಂದ್ರೆ ಈ ರಜತ್ ಬಂದಾಗಿಂದ ಅದೇನಂತಾರೆ ಹೇಳ್ತಾನೆ ಯಾರೋ ಧನು ಹೇಳಿ ಒಂದ್ ಕಡೆ ಕೂತ್ಕೊಂಡು ಹೇಳ್ತಾರೆ, ಧನರಾಜ್ ಬಂದಾಗ ಧನರಾಜು ಹೇಳ್ತಾರೆ ತ್ರಿವಿಕ್ರಮ್ ಬಂದಾಗ ಯಾರೋ ಬಂದ ಇವನು ಹಂಗೆ ಹಿಂಗೆ ಬಂದ ಪುಟ್ಟ ಹೋದ ಪುಟ್ಟ ಅಂತಾರೆ ಅಂತ ಹೇಳ್ಬಿಟ್ಟು ಅವನ ಮುಂದೆನೇ ಈಗ ಕೈ ಕಟ್ಕೊಂಡು ಹೋಗೋದು, ಹಿಂದ್ಗಡೆ ಒಂಥರ ಯಾಕೆ ಬಾಲು ಥರ ಓಡಾಡೋದು ಮಾಡ್ತಾನೆ, ಇದು ಸರಿನಾ ಅಂತ. ಯಾಕೆಂದ್ರೆ ಅಲ್ಲಿ ಮನೆ ಬಿಹೇವಿಯರ್ ಗೊತ್ತಾಗ್ತಿದೆ, ಒಳಗೆ ಎಷ್ಟು ಗೊತ್ತಾಗುತ್ತೋ ಹೊರಗಿನವ್ರಿಗೂ ಅಷ್ಟೇ ಗೊತ್ತಾಗ್ತಿದೆ. ತ್ರಿವಿಕ್ರಮ್ ಎಲ್ಲೋ ಕಳೆದೋಗ್ತಾ ಇದ್ದಾರೆ ರಜತ್ ಮಧ್ಯ.
ಖಂಡಿತ. ಆಮೇಲೆ ಇನ್ನೊಂದೇನಂದ್ರೆ ಟಾಸ್ಕ್ ಆಡಿಸೋದಿಲ್ಲ, ಡ್ರಮ್ ಟಾಸ್ಕು, ಅದರಲ್ಲಿ ಅವ್ರು ಕರೆಕ್ಟಾಗಿ ಯಾರನ್ನ ಡ್ರಮ್ನಲ್ಲಿ ಬಿಡಬೇಕು ಅನ್ನೋದೊಂದು ಪ್ಲ್ಯಾನಿಂಗ್ ಮಾಡಿಲ್ಲ. ಮಂಜುನ ಹೊಟ್ಟೋಗ್ತಾರೆ ಫಸ್ಟು. ಆ ಗೌತಮಿ ಕ್ವಶನ್ ಕೇಳ್ತಾರೆ, ನಾನು ಹೇಳಿದ್ ನಾನು ಹೋಗೋದಕ್ಕೆ ಅಂತೇಳಿ.
ಸರ್ ಮಂಜು ಮಂಜು ಬಗ್ಗೆ ಒಂದು ಹೇಳ್ತೀನಿ ನಾನು ಅನ್ನೋದು ಭಾಳ ಇದೆ ಸರ್ ಗೇಮಲ್ಲಿ. ನಾನು ಆಡ್ತೀನಿ ಅಂದರೆ ಅಲ್ಲಿ ಒಂದು ಡಿಸ್ಕಸ್ ಮಾಡ್ತಾರೆ, ಹಾಂ ನಾನು ಹೋಗ್ತೀನಿ ಫಸ್ಟು ರೈಸ್ ಮಾಡ್ತಾರೆ.
ಹೌದೌದು, ತುಂಬ ಇದೆ. ಹಾಂ, ಹೌದು
ಅಲ್ಲಿ ಫಿಸಿಕಲಿ ಒಂಥರ ಹೆಂಗೆ ಸ್ಟ್ರಕ್ಚಬಲ್ ಇರಬೇಕು, ಒಂಥರ ಫ್ಲೆಕ್ಸಿಬಲ್ ಇರಬೇಕು.
ಹೌದೌದು.
ಅಲ್ಲಿ ಚೈತ್ರ ಹೋಗಿದ್ರೆ ಸ್ಟಾರ್ಟಿಂಗ್ ಒಂದು ಒಂದು ಚೈತ್ರ ಹೋಗಿದ್ರೆ ಒಂದು ಡ್ರಮ್ಮು ಒಂದು ಈಕ್ವಲ್ ಆಗಿ ಹೋಗೋದು. ಈಗ ಒಂದು ಒಬ್ಬ ಯಾರಾದರೂ ಮುಂದೆ ಮೂವ್ ಆದಂದರೆ ಡ್ರಮ್ ಆಟೋಮೆಟಿಕ್ಲಿ ಹಿಂದೆ ಬರುತ್ತೆ. ಆ ಒಂದು ಇನ್ಸಿಡೆಂಟ್ ಆ ಟೀಮಲ್ಲಿ ನಡೀತು.
ಬಟ್ ಮಾಡಬಾರ್ದಾಯ್ತು. ಬಟ್ ಇವರು ಕ್ವಶನ್ ಮಾಡ್ತಾರೆ, ಯಾರು ಗೌತಮಿ ಅವ್ರು ಕ್ವಶನ್ ಮಾಡ್ತಾರೆ, ನಾವು ನಿಮ್ಗೆ ಹೇಳಿದ್ ನಾವು ಹೋಗೋದಕ್ಕೆ, ನೀವು ಹೆಂಗೆ ಹೋಗ್ತೀರಾ ನೀವು ಆ ಥರ, ನಾನು ಕ್ಯಾಪ್ಟನ್ ಆಗಿ ನಾನು ಟೀಮ್ ಲೀಡ್ ಆಗಿರೋದು ನಾನು ಲೀಡ್ ಮಾಡ್ತೀನಿ, ನೀವು ಅದನ್ನು ನನ್ನ ಮಾತು ಕೇಳಬೇಕಿತ್ತು, ಯಾಕೆ ಕೇಳಿಲ್ಲ ಅಂತ ಅವ್ರು ಕ್ವಶನ್ ರೈಸ್ ಮಾಡ್ತಾರೆ.
ಗೌತಮಿ
ಆದರೂ ಇವರು ಯಾರಪ್ಪ ಮಂಜು ಅವರು ಅತಿ ತೀವ್ರವಾಗಿ ಆ ಗೌತಮಿಯಿಂದ ಹೋಗೋದು ಮತ್ತು ಈ ಥರದ್ದೆಲ್ಲ, ಅದು ಏನಾಗುತ್ತೆ ಜನಗಳು ನಮ್ಗೆ ನೋಡ್ತಾ ಇದ್ದರೆ ನಮಗೇನೆ ಈ ಮನುಷ್ಯಂಗೆ ಯಾಕೆ ಈ ಥರ ಬಂತು, ಈ ಥರ ಇಷ್ಟೊಂದು ಹಿಂದೆ ಹೋಗುವಂಥದ್ದು ಏನಾಗಿದೆ ಅನ್ನೋ ಥರ ಇದಾಗ್ತಿದೆ.
ಓಕೆ ಓಕೆ ಬಟ್ ಇನ್ನು ಧನರಾಜು ಹನುಮಂತು ಅಂತ ವಿಚಾರ ಬಂದರೆ ಅವರು ಅದೇ ಕೂತವರು ನಾರ್ಮಲಾಗಿ ಅವ್ರಿಬ್ರು ಏನೇ ಇದ್ರು ಮಾತಾಡ್ಕೋತಾ ಇರ್ತಾರೆ ಯಾವಾಗ್ಲೂ.
ಹ್ಞೂ ಹೌದೌದು ಹೌದೌದು
ಕೆಲವೊಂದ್ಸಲ ಹನುಮಂತು ಅವ್ರು ಹೇಳ್ತಾರೆ, ಲೇ ದೋಸ್ತ ನಮ್ಗೆ ಯಾಕ್ಲಾ ಅವ್ರ ಸವಾಸ, ನಮ್ಮ ಪಾಡಿ ನಾವು ಸುಮ್ಮನೆ ಬಿಡನ್ಲೇ, ನಮ್ಮ ನಮ್ದೇನೆ ನಂದೇನಾದ್ರು ಐತಲ್ಲೇ ನೀನು ಮಾತಾಡಿ ನಾನು ಮಾತಾಡ್ತೀನಿ ಅಂತ ಹೇಳ್ತಾರೆ.
ಹೌದು.
ಬಟ್ ಈಗ ಒಂದು ಚರ್ಚೆನ ಮಾಡ್ತಾರೆ ಅವರು, ಅಂದರೆ ಮನೆಯಿಂದ ಯಾರು ಹೊರಗೆ ಹೋಗ್ತಾರೆ ಅನ್ನೋದ್ರ ಬಗ್ಗೆ. ಇದ್ರ ಬಗ್ಗೆ ಏನು ಅನ್ಸುತ್ತೆ?
ಧನರಾಜ್ ಮತ್ತು ಯಾರಪ್ಪ ರಜತ್ ಅವ್ರಿಗೆ ಅವಾಗವಾಗ ಕ್ಲಾಶ್ ಆಗ್ತದೆ. ಲಾಸ್ಟ್ ಟೈಮ್ ನೀವು ನೋಡಬೇಕಿತ್ತು, ಟೂ ಡೇಸ್ ಬ್ಯಾಕ್ ಏನಾಗುತ್ತೆ, ಅವ್ರ ಮಾತನ್ನು ಮಾತು ನಡೆದು ಏನಾಗುತ್ತೆ, ಧನರಾಜ್ ಅವರು ಮುಖದ ಹತ್ರ ಬಂದು ಈ ಥರ ಎಲ್ಲ ಮೂಮೆಂಟ್ ಮಾಡ್ತಾರೆ.
ಹೌದು ಹೌದು ಹೌದು
ಮೂಮೆಂಟ್ ಮಾಡ್ಬೇಕೇನಾಗುತ್ತೆ, ಕಪಾಳಕ್ಕೆ ಒಂದು ಎರಡು ಸ್ವಲ್ಪ ಏಟ್ ಬೀಳುತ್ತೆ.
ಹಾಂ ಹೇಳ್ಬಿಡು.
ಹಿಂಗಂತಾರೆ ಅವರು. ಧನರಾಜ್ ಇವರು ರಜತ್ ಅವರು ಸ್ವಲ್ಪ ಗಟ್ಟಿಯಾಗಿ ನೋಡ್ತಾರೆ, ಹಿಂಗೆಲ್ಲ ನೀನು ಕೈಯೆಲ್ಲ ಇಟ್ಟು ಮುಟ್ಬೇಡ, ಕೈ ಕೈ ಮಿಲಾಯಿಸ್ತಾರೆ ಅಲ್ಲೊಂದು. ಇದು ಇದಾಗಬಾರ್ದಾಗಿತ್ತು. ಇದು ಹೆಂಗಾಯ್ತು ಅಂದರೆ ಕೇಳಿ, ಧನರಾಜ್ ಹೋಗೋದಕ್ಕೆ ಕಾರಣ ಚೈತ್ರ. ಚೈತ್ರ ಏನು ಮಾಡ್ತಾರೆ, ಅಣ್ಣ ನೀನು ಹಿಂಗೆ ಇರಬಾರ್ದು ಅಣ್ಣ, ನೀನು ನೀನು ಹೋಗು ಮಾತಾಡು, ನೀನು ಈ ಥರ ನೀನು ಸುಮ್ಮನೆ ಇರಬೇಡ, ನೀನು ಹೋಗು, ನೀನು ಮಾತಾ ನೀನು ಯಾಕೆ ಬೊಕ್ಲ ಹಾಕ್ತೀಯ, ನೀನು ಹೋಗು ಗಂಡ್ಸು, ನೀನು ಹೋಗು ಅವ್ರ ಹತ್ರ ಜಗಳ ಮಾಡು ಕಿತ್ತಾಡು ಅಂತ ಈ ಅಮ್ಮ ಬೆಂಕಿಗೆ ಬರ್ತದೆ.
ಹೌದೌದು, ಫೈರ್.
ಆವಾಗ ಧನರಾಜ್ ಏನು ಮಾಡ್ತಾನೆ, ದಗ ದಗ ಅಂತ ಹುರ್ಕೊಂಡು ಬಂದು ಇಲ್ಲಿ ಏನು ಮಾಡ್ತಾರೆ, ಜಗಳ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಚೈತ್ರ ನೋಡಿ ಬ ಅಲ್ಲಿ ಕಿತ್ತಾಡ್ತಿದ್ರೆ ಏನಂದರೆ ಅದನ್ನು ಸಮಸ್ಯೆ ಬಗೆಹರಿಸ್ಬೇಕು, ಯಾಕೆ ಕಿತ್ತಾಡ್ತಾ ಇದ್ದಾರೆ, ಕಿತ್ತಾಡೋಕೆ ಹೋಗ್ಬಿಡಿ ಅಂತ. ಅದನ್ನು ಹಾಂ ನೀನು ಹಿಂಗೆಲ್ಲ ಇರಬಾರ್ದು, ನೀನು ನೀನು ದಬಾಯಿಸು ಹೊಡಿ ಮಾಡು. ಆಮೇಲೆ ಏನಾಗುತ್ತೆ, ಏನೋ ಅಪ್ಪಿ ತಪ್ಪಿ ಏನೋ ಆಯ್ತಪ್ಪ, ಯಾರು ಮನೆಗೆ ಯಾರು ನೋಡ್ತಾರೆ, ಯಾರೂ ನೋಡೋದಿಲ್ಲ.
ಹೌದು
ಅವನೇ ದುಡಿಬೇಕು, ಅವರೇ ಮನೆಗೆ ತಂದಾಕಬೇಕು. ಈ ಥರ ವಿಚಾರದಲ್ಲಿ ಚೈತ್ರ ಅವ್ರು ಮಾಡಿದ್ದು ತುಂಬ ತಪ್ಪು.
ಹ್ಮ್
ಚೈತ್ರ ಅವ್ರು ಮಾಡಲೇಬಾರ್ದಾಗಿತ್ತು.
ಹ್ಮ್
ಚೈತ್ರ ಅವರಿಂದ ಧನರಾಜು ಮತ್ತು ಯಾರೋ ರಜತ್ ಅವರು ಜಗಳ ಆಡೋದಕ್ಕೆ ಚೈತ್ರ ಅವರೇ ಕಾರಣ.
ಓಕೆ
ಇವನು ಹನುಮಂತು ಕೂಡ ಹೇಳ್ತಿರ್ತಾನೆ, ಬೇಡ ಬಿಟ್ಬಿಡು, ಇಲ್ಲಿಗೆ ಮುಗ್ದೋಯ್ತು ಅಂತ.
ಹ್ಮ್
ಇವನು ಸುಮ್ಮನಿದ್ದು ಸುಮ್ಮನಿರೋನ್ನ ಕೆಣಕಿದ್ರೆ ಚೈತ್ರ, ಚೈತ್ರನೇ ಹೋಗಿ ಬೆಂಕಿ ಬೆಂಕಿ ಇಕ್ಕಿ.
ಓಕೆ, ಇದೆಲ್ಲ ಒಂದ್ ಕಡೆ ಆದ್ರೆ ಇವಾಗ ಪ್ರೋಮೋ ಬಿಟ್ಟಿದ್ದಾರೆ ಒಂದು, ಅಂದ್ರೆ ಇವತ್ತಿನ ಎಪಿಸೋಡ್ದು ಪ್ರೋಮೋ ಬಿಟ್ಟಿದ್ದಾರೆ. ಅದರಲ್ಲಿ ರಜತ್ತು ತ್ರಿವಿಕ್ರಮ್ಗೇನೋ ಹೊಡೆದು ಹೊರಗಡೆ
ತ್ರಿವಿಕ್ರಮ್ ಅಲ್ಲ,
ಹಾಂ
ಬಂದಿರೋ ಥರ,
ಧನರಾಜ್ಗೆ.
ಹಾಂ ಹಾಂ
ಧನರಾಜು ಯಾ ಧನರಾಜ್ಗೆ ಹೊಡೆದು ಹೊರಗಡೆ ಬಂದಿರೋ ಥರ ಒಂದು ಪ್ರೋಮೋ. ಸೊ ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳೋದಾದ್ರೆ?
ಅಂದರೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳೋದಾದರೆ, ಬುದ್ಧಿ ಅಂದರೆ ಸಿಟ್ಟು ಜಾಸ್ತಿ ಇದೆ ರಜತ್ಗೆ, ಒಪ್ಕೊಳ್ಳೋಣ. ಅವ್ರು ನೇರ ನೇರವಾಗಿ ಮಾತಾಡ್ತಾರೆ, ನೇರವಾಗಿ ಮಾತಾ ಹಿಂಗೆ ಇಲ್ಲಿ ಅಂದರೆ ಹೆಂಗೆ ಅಂದರೆ, ಧನರಾಜು ಹೊಡಿ ಬಾ ನಾನು ನೋಡೋಣ ಹೊಡಿ ಬಾ ಅಂದಾಗ ಯಾವುದೇ ಒಬ್ಬ ವ್ಯಕ್ತಿಗೆ ಆ ಒಂದು ಟೆಂಪ್ಟ್ ಅಟೆಂಪ್ಟು ಅದೇನು ಟೆಂಪ್ಟ್ ಆಗೇ ಆಗುತ್ತೆ. ಸೊ ಆ ಒಂದು ವ್ಯಕ್ತಿ
ಅಲ್ಲ, ನೀನು ಹೊಡಿತೀನಿ ನಾನು ಅಂತ ಬಂದಾಗ ಹೊಡಿ ಬಾ ಅಂದ ಇನ್ನೇನಂತಾರೆ? ಹೊಡಿಯಕ್ಕೆ ಬಂದಾಗ ಅವ್ರಿಗೂ ಅನ್ಸುತ್ತಲ್ಲ, ನೋಡಿ ನಾ ಹೊಡಿ ನೀನು ಅಂತ.
ಇಲ್ಲ, ಏನಾಗಿದೆ ಈಗ ಅಲ್ಲಿ ಜಾಸ್ತಿ ಕೆಣಕ್ತಾ ಇದ್ದಾನೆ
ಹಾಂ
ಹೌದು.
ನೋಡಿ. ನೆನ್ನೆ ಮುಗಿದೋಯ್ತು ಬಿಟ್ಬಿಡ್ಬೇಕು, ಆಯ್ತು ಮೊನ್ನೆ ಬಿಟ್ಬಿಡ್ಬೇಕು, ಏನಾಯ್ತು ನಿನ್ನೆ ಮೊನ್ನೆ ತೆಗೆದು ಒಬ್ಬ ಮನುಷ್ಯನ ಕೆಣಕ್ಬಾರ್ದು.
ಹ್ಞೂ
ಕೋಪ ಇದ್ದಾಗ ಏನಾಗುತ್ತೆ, ಕೋಪ ಜಾಸ್ತಿ ಬರುತ್ತೆ. ಹೌದು ಆಯಿತು ಮಾಡ್ತೀನಿ ಮಾಡ್ತೇನೆ ಬಾ ಅಂತ ಬರ್ತಾನೆ. ಬಂದು ಏನಾಗುತ್ತೆ, ಕೈ ಕೈ ಮಿಲಾಯಿಸ್ತಾರೆ, ಮತ್ತೆ ಇಬ್ಬರು ಕೋಪ ಬರುತ್ತೆ.
ಸೊ ಇಬ್ಬರಿಗೂ ಕೋಪ ಇರುತ್ತೆ, ಹಾಗಾಗಿ
ಸೊ ಹಂಗಾಗಿ ಏನೋ ಕ್ಲಾಶ್ ಆಗಿದೆ. ಬಟ್ ಇವತ್ತು ನೋಡ್ಬೇಕು ಏನಾಗಿದೆ ಅಂತ, ಯಾರು ಹೋಗಿದ್ದಾರೆ ಇಲ್ವಾ ಅಂತ ಗೊತ್ತಾಗುತ್ತೆ ಇವತ್ತು.
okay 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 thank you so much sir. ಇಷ್ಟೊತ್ತು ಕೂತು ನೀವು ಬಿಗ್ ಬಾಸ್ ಕತೆ ಬಗ್ಗೆ ಮಾತಾಡೋದಕ್ಕಾಗಿ ಇಬ್ಬರಿಗೂ ಧನ್ಯವಾದಗಳು.
Thank you.
Thank you madam.
S, ನೋಡಿದ್ರಲ್ಲ, ರಜತ್ ಅವರು ಮನೆಯಿಂದ ಹೊರಗಡೆ ಬರ್ತಾ ಇದ್ದಾರೆ ಅನ್ನೋ ಪ್ರೋಮೋ ಒಂದು ಬಿಡುಗಡೆ ಆಗಿದೆ. ನೋಡಬೇಕು ಏನಾಗುತ್ತೆ ಅಂತ ಇವತ್ತಿನ ಎಪಿಸೋಡ್ನಲ್ಲಿ. ಬಟ್ ನೆನ್ನೆ ನಡೆದಿದ್ದಂತೂ ಭಾರಿ ಚೆನ್ನಾಗಿತ್ತು. ಬಟ್ ಇನ್ನು ಯಾವ ರೀತಿ ಟಾಸ್ಕ್ ಮುಂದುವರಿಯುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ.